Hi guys, welcome to Mister Ganesh Heaven YouTube channel. Guys, Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ಬೆಳವಣಿಗೆಗಳಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಗಮನಿಸ್ತಾ ಇದ್ದೀರಾ. ಈ ಬೆಳವಣಿಗೆಗಳ ನಡುವೆ ಕೂಡ ಮತ್ತೊಂದು ಪ್ರಮುಖ ಬೆಳವಣಿಗೆಯಾಗಿದೆ. ಏನಂತಂದ್ರೆ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಸ್ಟಾರ್ಟಿಂಗು ಏನು ತಲೆಬುರುಡೆಯನ್ನು ತಗೊಂಡು ಬಂದಿದ್ದ ಸಾಕ್ಷಿಯಾಗಿ, ಆ ತಲೆಬುರುಡೆಯನ್ನ ತಂದಿದ್ದು ಧರ್ಮಸ್ಥಳಕ್ಕೆ ಹೋಗಿ ತಂದಿರುವುದಲ್ಲ ಆ ಚಿನ್ನಯ್ಯ, ಬದಲಿಗೆ ಆ ಚಿನ್ನಯ್ಯನಿಗೆ ಜಯಂತ್ ಕೊಟ್ಟಿರುವುದು. ಜಯಂತ್ಗೆ ಬಂದು ಗಿರೀಶ್ ಮಟ್ಟಣ್ಣನವರು ಆ ತಲೆಬುರುಡೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನಾನು ಪೂರ್ತಿ ವಿವರಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಕೆಲವರಿಗೆ ಅರ್ಥ ಆಗುತ್ತೆ, ಕೆಲವರಿಗೆ ಅರ್ಥ ಆಗೋದಿಲ್ಲ ಅರ್ಧ ಬರ್ಧ ನೋಡೋದ್ರಿಂದ. ಆದ್ದರಿಂದ ಪೂರ್ತಿ ನೋಡಿದಾಗ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಆದ್ದರಿಂದ ವಿಡಿಯೋನ ಪೂರ್ತಿ ನೋಡಿ. ಮೊದಲನೇದಾಗಿ ಈ ಚಿನ್ನಯ್ಯ ಆ ಒಂದು ತಲೆಬುರುಡೆಯನ್ನ ತಗೊಂಡು ಬಂದು ನಾನು ಇಲ್ಲಿ ನೂರಾರು ಶವಗಳನ್ನ ಊತಿದ್ದೀನಿ ಅಂತೇಳಿ ಯಾವಾಗ ಹೇಳಿಕೆಯನ್ನ ಕೊಡ್ತಾರೋ ಆವಾಗ ದೇಶದಲ್ಲಿ ಒಂದು ಸೆನ್ಸೇಷನಲ್ ನ್ಯೂಸ್ ಕ್ರಿಯೇಟ್ ಆಗುತ್ತೆ. ಒಂದು ನ್ಯಾಷನಲ್ ನ್ಯೂಸ್ ಆಗಿ ಕೂಡ ಹೊರಹೊಮ್ಮುತ್ತೆ ಈ dharmasthala case. ಈ ಚಿನ್ನಯ್ಯನನ್ನ ಎಸ್ ಐ ಟಿ ತಂಡ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದಂಥ ಸಂದರ್ಭದಲ್ಲಿ ಚಿನ್ನಯ್ಯ ಬಾಯಿ ಬಿಟ್ಟಿರುವುದೇನಪ್ಪ ಅಂತಂದ್ರೆ, ನಾನು ಸ್ಟಾರ್ಟಿಂಗ್ ತಂದಂಥ ತಲೆಬುರುಡೆಯನ್ನ ನಾನು ಧರ್ಮಸ್ಥಳಕ್ಕೆ ಹೋಗಿ ತಂದಿಲ್ಲ, ಬದಲಾಗಿ ನನಗೆ ಜಯಂತ್ ಕೊಟ್ಟಿರುವುದು ಅಂತೇಳಿ ಎಸ್ ಐ ಟಿ ಮುಂದೆ ತಪ್ಪನ್ನು ಒಪ್ಕೊಂಡಿದ್ದಾರೆ. ಹೀಗಾಗಿ ದೂರುದಾರ ಜಯಂತ್ನನ್ನು ಎಸ್ ಐ ಟಿ ತಂಡ ವಿಚಾರಣೆಗೆ ಕರೆಸಿ ವಿಚಾರಣೆಯನ್ನ ನಡೆಸಿದ್ದಾರೆ. ಜಯಂತ್ನ ವಿಚಾರಣೆ ನಡೆಸ್ತಿದ್ದಾಗೆ ಗೊತ್ತಾಗಿರುವಂತ ಇನ್ನೊಂದು ವಿಷಯ ಏನಂದ್ರೆ, ಜಯಂತ್ಗೆ ಬುರುಡೆ ಕೊಟ್ಟಿರುವುದು ಗಿರೀಶ್ ಮಟ್ಟಣ್ಣನವರು ಅಂತೇಳಿ ಸ್ವತಃ ಜಯಂತೆ ಎಸ್ ಐ ಟಿಯ ಮುಂದೆ ಬಾಯನ್ನ ಬಿಟ್ಟಿದ್ದಾನೆ. ಕೊನೆಗೂ ಗಿರೀಶ್ ಮಟ್ಟಣ್ಣನವರ ಬುಡಕ್ಕೆ ಈ ಒಂದು ತಲೆಬುರುಡೆಯ ಕೇಸ್ ಬಂದು ನಿಂತಿದೆ. ಇದರಿಂದ ಎಸ್ ಐ ಟಿ ತಂಡ ತಲೆಬುರುಡೆಯ ಮೂಲವನ್ನ ಕೆದಕ್ಬೇಕು ಅಂತೇಳಿ ಗಿರೀಶ್ ಮಟ್ಟಣ್ಣ ಮತ್ತು ಜಯಂತ್ರನ್ನು ಶುಕ್ರವಾರ ವಿಚಾರಣೆಗೆ ಕರೆಸಲಾಯಿತು. ಬೆಳ್ತಂಗಡಿಯ ಎಸ್ ಐ ಟಿ ಠಾಣೆಯಲ್ಲಿ ಠಾಣೆಯಲ್ಲೇ ಪ್ರತ್ಯೇಕವಾಗಿ ತಡರಾತ್ರಿವರೆಗೂ ಕೂರಿಸಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ನನಗೆ ಬುರುಡೆ ಕೊಟ್ಟಿರುವುದು ಗಿರೀಶ್ ಮಟ್ಟಣ್ಣನವರು ಅಂತೇಳಿ ಜಯಂತ್ ಅವರು ಕಡ್ಡಿ ಮುರಿದ ಹಾಗೆ ಹೇಳಿದ್ದಾರೆ. ಗಿರೀಶ್ ಮಟ್ಟಣ್ಣನವರು ಬುರುಡೆ ಬಗ್ಗೆ ನನಗೇನೂ ಗೊತ್ತಿಲ್ಲ ಅಂತೇಳಿ ಎಸ್ ಐ ಟಿ ಮುಂದೆ ಹೇಳಿದ್ದಾರೆ. ಹೀಗಾಗಿ ಬುರುಡೆಯ ಮೂಲ ತುಂಬಾನೇ ಕುತೂಹಲವನ್ನ ಮೂಡಿಸ್ತಾ ಇದೆ ಎಲ್ಲರಲ್ಲೂ ಸಹ. ಈ ಧರ್ಮಸ್ಥಳದ ಕೇಸು ಸ್ಟಾರ್ಟ್ ಆದಾಗಿನಿಂದಲೂ ಸಹ ಇಲ್ಲಿಯ ತನಕ ಸುಮಾರು ರೀತಿಯ ಬೆಳವಣಿಗೆಗಳು ಆಗ್ತಾನೆ ಬರ್ತಾ ಇದೆ. ಅದರಲ್ಲಿ ಇದು ಕೂಡ ಒಂದು ರೀತಿಯ ಬೆಳವಣಿಗೆನೆ. ಈ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ವಿಷಯಗಳು ಕೂಡ ಹೊರಗಡೆ ಬರ್ತಾ ಇದೆ. ಇನ್ನು ಈ ಧರ್ಮಸ್ಥಳದ ಕೇಸ್ ಎಲ್ಲಿಯ ತನಕ ಬಂದು ನಿಂತ್ಕೊಳ್ಳುತ್ತೆ ಅಂತೇಳಿ ಕಾದು ನೋಡೋಣ. ಮುಂದಿನ ಅಪ್ಡೇಟ್ಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಹೋಪ್ಫುಲ್ಲಿ ಎಲ್ಲರೂ ಕೇಳೋದೇನಂತಂದ್ರೆ, ಯಾರೇ ತಪ್ಪು ಮಾಡಿರ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಷ್ಟೇ. ಪ್ರತಿಯೊಬ್ಬರು ಕೇಳೋವಂಥದ್ದು ಇಷ್ಟೇ. ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.